ನಮಸ್ಕಾರ. ಬೆಳಗಾವಿ ಲೋಕದಲ್ಲಿ ಜಿದ್ದ ಜಿದ್ದಿನ ರಣಕಹಳೆ, ವೈರಿಕೋಟೆ ಪುಡಿಗಟ್ಟಲು ಸಾಹುಕಾರ್ ಸವದಿ ರಣವ್ಯೂಹ. ಯಾರಿಗೆ ವಿಜಯಲಕ್ಷ್ಮಿ, ಯಾರ ಮೇಲೆ ಕತ್ತಿ ವರಸೆ, ಯಾವ ದಿಗ್ಗಜರು ಯಾರ ಪರ ಲಾಭಿ ಮಾಡ್ತಿದ್ದಾರೆ, ಸಾಹುಕಾರ್ ಯಾರ ಬೆನ್ನಿಗೆ ನಿಲ್ತಾರೋ ಅವರ ಗೆಲುವು ನಿಶ್ಚಿತಾನ? ಪಂಚಕಲಿಗಳು ಅಖಾಡದಲ್ಲಿ ಹೂಡಿದ ಆ ದಾಳ ಯಾವುದು? ಇದೇ ಹೊತ್ತಿನ ಫೋಕಸ್ 18 ಬೆಳಗಾವಿ ಜಿದ್ದಿನ ಲೋಕ.
ಬೆಳಗಾವಿ ಲೋಕದಲ್ಲಿ ಜಿದ್ದಾಜಿದ್ದಿನ ರಣಕಹಳೆ, ವೈರಿಕೋಟೆ ಪುಡಿಗಟ್ಟಲು ಸಾಹುಕಾರ್ ಸವದಿ ರಣವ್ಯೂಹ. ಯಾರಿಗೆ ವಿಜಯಲಕ್ಷ್ಮಿ, ಯಾರ ಮೇಲೆ ಕತ್ತಿ ವರಸೆ? ಜಿದ್ದಾಜಿದ್ದಿನ ರಣಕಣ. ಉತ್ತರ ಕರ್ನಾಟಕದ ಶಕ್ತಿ ಕೇಂದ್ರ ಕುಂದಾನಗರಿ ಬೆಳಗಾವಿಯಲ್ಲಿ ಉಪಸಮರದ ಕಾವು ದಿನದಿಂದ ದಿನಕ್ಕೆ ರಂಗೇರ್ತಿದೆ. ಇನ್ನು ಕೆಲವೇ ದಿನಗಳಲ್ಲಿ belagavi by election ದಿನಾಂಕ ಘೋಷಣೆಯಾಗಲಿದೆ. ಇದರ ಬೆನ್ನಲ್ಲೇ ಬೆಳಗಾವಿ ಅಖಾಡದಲ್ಲಿ ಟಿಕೆಟ್ಗಾಗಿ ತೀವ್ರ ಪೈಪೋಟಿ ಲಾಬಿ ಶುರುವಾಗಿದೆ. ದಿಗ್ಗಜರ ನಡುವಿನ ಸೆಣಸಾಟ, ನೀನಾ ನಾನಾ ಅಂತ ಅಖಾಡಕ್ಕೆ ಇಳಿದಿರೋ ನಾಯಕರು ತಮ್ಮ ತಮ್ಮ ಅಭ್ಯರ್ಥಿಗಳ ಪರ ಭರ್ಜರಿ ಬ್ಯಾಟಿಂಗ್ ಮಾಡೋಕೆ ಫೀಲ್ಡ್ಗೆ ಇಳಿದಿದ್ದಾರೆ. ಬೆಳಗಾವಿ ಜಿದ್ದಿನ ಲೋಕದಲ್ಲಿ ಲೋಕಕದನ ಭಾರಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಬೆಳಗಾವಿ ಅನ್ನೋ ಹೆಸರು ಕೇಳಿದ್ರೇನೆ ಸಾಕು, ರಾಜ್ಯ ರಾಜಕಾರಣವೇ ಒಮ್ಮೆ ತಿರುಗಿ ನೋಡುತ್ತೆ. ರಾಜಕಾರಣದ ದಿಕ್ಸೂಚಿಯನ್ನೇ ಬದಲು ಮಾಡಬಲ್ಲ ಶಕ್ತಿ ಈ ಕ್ಷೇತ್ರಕ್ಕಿದೆ. ಸರ್ಕಾರವನ್ನ ಉರುಳಿಸುವ ಮತ್ತು ಸರ್ಕಾರವನ್ನ ಕಟ್ಟಿ ನಿಲ್ಲಿಸುವ ತಾಕತ್ತು ಇಲ್ಲಿನ ರಣಕಲಿಗಳಿಗಿದೆ. ಈಗ ಮತ್ತೆ ಬೆಳಗಾವಿ ಸುದ್ದಿಯಲ್ಲಿದೆ. ಕೇಂದ್ರ ಸಚಿವರಾಗಿದ್ದ ಸುರೇಶ್ ಅಂಗಡಿ ಅವರ ನಿಧನದಿಂದ ತೆರವಾದ ಬೆಳಗಾವಿ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿದೆ. ಹಾಗಾಗಿ ಈ ಕ್ಷೇತ್ರ ಮತ್ತೆ ಹೈ ವೋಲ್ಟೇಜ್ ಕದನವಾಗಿ ಬದಲಾಗಿದೆ. ಬೆಳಗಾವಿಯ ಜಿದ್ದಾಜಿದ್ದಿನ ಲೋಕಸಮರದಲ್ಲಿ ರಣಕಹಳೆ ಮೊಳಗಿದೆ. ವೈರಿ ಕೋಟೆಯನ್ನ ಪುಡಿಗಟ್ಟಲು ಸಾಹುಕಾರ್ ಸವದಿ ರಣವ್ಯೂಹ ರಚಿಸಿದ್ದಾರೆ. ಯಾರಿಗೆ ಒಲಿಯುತ್ತೆ ವಿಜಯಲಕ್ಷ್ಮಿ, ಯಾರ ಮೇಲೆ ಕತ್ತಿ ವರ್ಸೆ? ಆ ಒಬ್ಬ ನಾಯಕನ ಶ್ರೀರಕ್ಷೆ ಇದ್ರೆ ಮಾತ್ರ ಆಕಾಂಕ್ಷಿಗಳಿಗೆ ಒಲಿಯುತ್ತಾ ಲಕ್. ಒಂದು ಸ್ಥಾನಕ್ಕೆ 20 ಜನರಿಂದ ಪೈಪೋಟಿ. ಜಿದ್ದಾಜಿದ್ದಿನ ಅಖಾಡದಲ್ಲಿ ಯಾವ ದಿಗ್ಗಜ ಯಾರ ಪರ? ಇನ್ನು 2ರಿಂದ 3 ದಿನದಲ್ಲಿ ಬೆಳಗಾವಿ ಲೋಕಸಭಾ ಉಪಚುನಾವಣೆ ಘೋಷಣೆಯಾಗುವ ಸಾಧ್ಯತೆ ಇದೆ. ಇದರ ಬೆನ್ನಲ್ಲೇ ಕೇಸರಿ ಪಾಳ್ಯದಲ್ಲಿ ಆಕಾಂಕ್ಷಿಗಳ ಪಟ್ಟಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಟಿಕೆಟ್ಗಾಗಿ ಪ್ರಬಲ ನಾಯಕರ ಮೂಲಕ ಆಕಾಂಕ್ಷಿಗಳು ಲಾಬಿ ಮಾಡ್ತಿದ್ದಾರೆ. ಇರೋ ಒಂದು ಸ್ಥಾನಕ್ಕೆ ಬರೋಬ್ಬರಿ 20 ಜನ ಆಕಾಂಕ್ಷಿಗಳು ಪೈಪೋಟಿ ನಡೆಸುತ್ತಿದ್ದಾರೆ.
ಈ ಬಾರಿಯ ಲೋಕಸಭಾ ಉಪಸಮರ ತೀವ್ರ ಜಿದ್ದಾಜಿದ್ದಿನಿಂದ ಕೂಡಿದೆ. ramesh jarkiholi, ಉಮೇಶ್ ಕತ್ತಿ, lakshman savadi, ಶಶಿಕಲಾ ಜೊಲ್ಲೆ, ಶ್ರೀಮಂತ್ ಪಾಟೀಲ್ ಈ 5 ಜನ ಸಚಿವರು ತಮ್ಮ ಪಕ್ಷಕ್ಕಾಗಿ ಲೋಕಸಮರವನ್ನ ಗೆಲ್ಲಿಸಿಕೊಳ್ಳಲು ಶತಪ್ರಯತ್ನ ಮಾಡ್ತಿದ್ದಾರೆ. 5 ಜನ ಪ್ರಭಾವಿ ಸಚಿವರು ತಮ್ಮ ತಮ್ಮ ಅಭ್ಯರ್ಥಿಗಳ ಪರ ಲಾಬಿ ನಡೆಸುತ್ತಿದ್ದಾರೆ. ಹಾಗಾದ್ರೆ ಸಾಹುಕಾರನ ದಂಡನಾಯಕ ಯಾರು? ಸವದಿಯ ಸೇನಾನಿ ಯಾರು? ಕತ್ತಿ ತಮ್ಮನ ಪರ ಲಾಬಿ ಮಾಡ್ತಾ ಇದ್ದಾರೆ. ಘಟಾನುಘಟಿಗಳೇ ಇರೋ ಕ್ಷೇತ್ರದಲ್ಲಿ ಯಾರ ಪರ ಯಾರಿದ್ದಾರೆ? ಆದ್ರೆ ಆ ಒಬ್ಬ ನಾಯಕನ ಶ್ರೀರಕ್ಷೆ ಇದ್ರೆ ಮಾತ್ರ ಆಕಾಂಕ್ಷಿಗಳಿಗೆ ಲಕ್ ಒಲಿಯುತ್ತೆ. ಅಷ್ಟಕ್ಕೂ ಆ ನಾಯಕ ಯಾರು? ಬೆಳಗಾವಿ ರಣಕಣದಲ್ಲಿ ಯಾವ ರೀತಿ ಜಿದ್ದಾಜಿದ್ದಿನ ಪೈಪೋಟಿ ನಡೀತಾ ಇದೆ? ಕಾಂಗ್ರೆಸ್ ಹಾಗೂ ಕಮಲ ಪಾಳ್ಯದ ನಡುವೆ ಯಾವ ರೀತಿ ಇದೆ ಹಣಾಹಣಿ? ಈ ಬಗ್ಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ದಿವಂಗತ ಸುರೇಶ್ ಅಂಗಡಿ ಪುತ್ರಿಗೆ ಸಿಗುತ್ತಾ ಎಂಪಿ ಟಿಕೆಟ್? ರಾಜ್ಯ ರೈಲ್ವೆ ಖಾತೆ ಸಚಿವರಾಗಿದ್ದ ಸುರೇಶ್ ಅಂಗಡಿ ಅವರ ಅಕಾಲಿಕ ನಿಧನದಿಂದ ತೆರವಾಗಿರುವ ಸ್ಥಾನಕ್ಕೆ ಈಗ by election ನಡೆಯಲಿದೆ. ಈಗ ಇದೇ ಸಂಸದ ಸ್ಥಾನಕ್ಕೆ ಬಿಜೆಪಿಯಲ್ಲಿ ಪೈಪೋಟಿ ಹೆಚ್ಚಿದೆ. ಈ ಟಿಕೆಟ್ ರೇಸ್ನಲ್ಲಿ ಅಗ್ರ ಪಂಕ್ತಿಯಲ್ಲಿ ಕೇಳಿ ಬರ್ತಿರೋ ಹೆಸರೇ ಸುರೇಶ್ ಅಂಗಡಿ ಕುಟುಂಬದಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ಕಣಕ್ಕಿಳಿಸಬೇಕೆಂಬ ಮಾತುಗಳು ಜೋರಾಗಿ ಓಡಾಡ್ತಿವೆ. ದಿವಂಗತ ಸುರೇಶ್ ಅಂಗಡಿಯವರ ಪುತ್ರಿ ಸಚಿವ ಜಗದೀಶ್ ಶೆಟ್ಟರ್ ಸೊಸೆ ಶ್ರದ್ಧಾ ಶೆಟ್ಟರ್ ಅವರನ್ನ ಕಣಕ್ಕಿಳಿಸಬೇಕು, ಅವರಿಗೆ ಟಿಕೆಟ್ ಸಿಗಬೇಕು ಅನ್ನೋ ಚರ್ಚೆಗಳು ಜೋರಾಗಿವೆ. ಬಿಜೆಪಿಯ ಪ್ರಭಾವಿ ನಾಯಕರು ಶ್ರದ್ಧಾ ಶೆಟ್ಟರ್ ಪರ ಬ್ಯಾಟ್ ಬೀಸ್ತಿದ್ದಾರೆ. ಹಾಗೆ ಮತ್ತೊಂದು ಕಡೆ ಕೈಗಾರಿಕಾ ಸಚಿವ ಹಾಗೂ ಸುರೇಶ್ ಅಂಗಡಿಯ ಬೀಗರಾದ ಜಗದೀಶ್ ಶೆಟ್ಟರ್ ತಮ್ಮ ಸೊಸೆ ಶ್ರದ್ಧಾ ಪರ ಹೈಕಮಾಂಡ್ ಮಟ್ಟದಲ್ಲಿಯೇ ಲಾಬಿ ಮಾಡ್ತಿದ್ದಾರೆ ಎಂಬ ಮಾತಿದೆ. belagavi by election ಅಖಾಡಕ್ಕೆ ಇಳಿಯೋದಕ್ಕೆ ಶ್ರದ್ಧಾ ಶೆಟ್ಟರ್ ಕೂಡ ತಯಾರಾಗಿದ್ದು, ಈಗಾಗಲೇ ಕಳೆದ ಒಂದು ತಿಂಗಳಿನಿಂದ ಕ್ಷೇತ್ರದ ಕಾರ್ಯಕರ್ತರನ್ನ ಹಾಗೂ ಮುಖಂಡರನ್ನ ಭೇಟಿ ಮಾಡ್ತಿದ್ದಾರೆ. ಹಾಗೆ ಬಿಜೆಪಿಯ ಕಾರ್ಯಕ್ರಮದಲ್ಲೂ ಕೂಡ ಕಾಣಿಸಿಕೊಳ್ತಿದ್ದಾರೆ. ಸುರೇಶ್ ಅಂಗಡಿ ಅಭಿಮಾನಿಗಳು ಹಾಗೂ ಕ್ಷೇತ್ರದ ಮತದಾರರು ಕೂಡ ಅಂಗಡಿ ಕುಟುಂಬಕ್ಕೆ ಟಿಕೆಟ್ ನೀಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಸಾಹುಕಾರ್ ಹೂಡಿದ ಆ ದಾಳ ಯಾವುದು? ಸಾಹುಕಾರ್ belagavi ರಾಜಕಾರಣ ಮಾತ್ರ ಅಲ್ಲ, ರಾಜ್ಯ ರಾಜಕಾರಣದ ದಿಗ್ಗಜ ನಾಯಕ. ಸಾಹುಕಾರ್ ತಮ್ಮ ಪ್ರತಿಷ್ಠೆಗಾಗಿ ಯಾವ ಸವಾಲನ್ನಾದ್ರೂ ಸ್ವೀಕರಿಸ್ತಾರೆ. ಒಮ್ಮೆ ಶಪಥ ತೊಟ್ರೆ ಅದನ್ನ ಮಾಡಿಯೇ ತೀರ್ತಾರೆ. belagavi ramesh jarkiholi ಕುಟುಂಬದ ಭದ್ರಕೋಟೆ ಅಂದ್ರೂ ತಪ್ಪಾಗಲ್ಲ. ಇವರ ಕ್ಷೇತ್ರಕ್ಕೆ ಬೇರೆಯವರೇನಾದ್ರೂ ಹಸ್ತಕ್ಷೇಪ ಮಾಡಿದ್ರೆ ಅವರ ಕಥೆ ಮುಗೀತು ಅಂತಾನೆ ಅರ್ಥ. ಆ ಒಂದು PLD bank ಚುನಾವಣೆಯಲ್ಲಿ ತಮಗಾದ ಹಿನ್ನಡೆಯಿಂದ ದೋಸ್ತಿ ಸರ್ಕಾರವನ್ನೇ ಉರುಳಿಸಿದ್ರು ramesh jarkiholi. lakshmi hebbalkar ಹಾಗೂ ramesh jarkiholi ನಡುವೆ PLD bank ಚುನಾವಣೆ ಟೈಮ್ನಲ್ಲಿ ತೀವ್ರ ಪೈಪೋಟಿ ಏರ್ಪಟ್ಟಿತ್ತು. ಇದು ಕೇವಲ ಚುನಾವಣೆ ಆಗಿರಲಿಲ್ಲ, ಜಾರಕಿಹೊಳಿ ಪಾಲಿಗೆ ಸ್ವಪ್ರತಿಷ್ಠೆಯ ಪ್ರಶ್ನೆ ಆಗಿತ್ತು. ಆದ್ರೆ ಈ ಯುದ್ಧದಲ್ಲಿ lakshmi hebbalkar ಬಣವೇ ದಿಗ್ವಿಜಯ ಸಾಧಿಸಿತ್ತು. ಇದೊಂದು ಸೋಲು ಸಾಹುಕಾರನ ಸೇಡನ್ನ ಮತ್ತಷ್ಟು ಬಲಪಡಿಸಿತ್ತು. ಆ ಒಂದು PLD bank election ರಾಜ್ಯ ರಾಜಕಾರಣದ ಬುಡವನ್ನೇ ಅಲ್ಲಾಡಿಸಿ ಬಿಟ್ಟಿತ್ತು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ದೋಸ್ತಿ ಸರ್ಕಾರವನ್ನೇ ಉರುಳಿಸಿ ಬಿಟ್ಟಿದ್ರು ಜಾರಕಿಹೊಳಿ.
ಶ್ರದ್ಧಾ ಶೆಟ್ಟರ್ ಬೆನ್ನಿಗೆ ನಿಂತಿದ್ದಾರಾ ಜಾರಕಿಹೊಳಿ? ಈಗ ಕೇಸರಿ ಪಾಳ್ಯದಲ್ಲೂ ಕೂಡ ಬೆಳಗಾವಿ ಸಾಹುಕಾರ್ ಜಾರಕಿಹೊಳಿ ಸಖತ್ ಸದ್ದು ಮಾಡ್ತಿದ್ದಾರೆ. ಬೆಳಗಾವಿ ಉಪಸಮರಕ್ಕೆ ಭರ್ಜರಿ ತಾಲೀಮು ನಡೆಸುತ್ತಿದ್ದಾರೆ. ಸಾಹುಕಾರ್ ದಂಡನಾಯಕ ಯಾರು, ಅವರು ಯಾರ ಪರ ಲಾಬಿ ಮಾಡ್ತಿದ್ದಾರೆ ಅನ್ನೋದೇ ಬಹು ಕುತೂಹಲ ಕೆರಳಿಸಿದೆ. ಒಂದು ಮಾಹಿತಿಯ ಪ್ರಕಾರ ramesh jarkiholi ತಮ್ಮ ಪುತ್ರ ಅಮರ್ನಾಥ್ ಜಾರಕಿಹೊಳಿಯನ್ನೇ ಕಣಕ್ಕಿಳಿಸಬೇಕು ಅನ್ನೋ ಪ್ಲಾನ್ ಮಾಡಿದ್ರು ಅಂತ ಹೇಳಲಾಗುತ್ತೆ. ಹಾಗಾಗಿ ಜನವರಿ 17ನೇ ತಾರೀಕು ಅಮಿತ್ ಶಾ ಬೆಳಗಾವಿಗೆ ಭೇಟಿ ನೀಡಿದ್ದಾಗ ಸಮಾವೇಶದ ಸಂಪೂರ್ಣ ಉಸ್ತುವಾರಿಯನ್ನ ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ರು ಎಂಬ ಮಾತಿದೆ. ಆದರೆ ಈ ಬಗ್ಗೆ ramesh jarkiholi ಆಗ್ಲಿ ಅವರ ಪುತ್ರ ಆಗ್ಲಿ ಎಲ್ಲೂ ಹೇಳ್ಕೊಂಡಿಲ್ಲ. ಇನ್ನೊಂದು ಕಡೆ ಅಂಗಡಿ ಪುತ್ರಿ ಶ್ರದ್ಧಾ ಶೆಟ್ಟರ್ ಬೆಂಬಲಕ್ಕೇನೆ ramesh jarkiholi ನಿಂತಿದ್ದಾರೆ. ಅವರ ಪರವೇ ಲಾಬಿ ನಡೆಸುತ್ತಿದ್ದಾರೆ ಅನ್ನೋ ಮಾತುಗಳಿವೆ. ಜಾರಕಿಹೊಳಿ ಯಾರ ಪರ ನಿಲ್ತಾರೋ ಅವರಿಗೆ ಗೆಲುವು ನಿಶ್ಚಿತ ಅನ್ನೋ ಮಾತುಗಳು ಕ್ಷೇತ್ರದಲ್ಲಿ ಓಡಾಡ್ತಾ ಇವೆ. ತಮ್ಮನ ಪರ ಲಾಬಿಗೆ ಮುಂದಾದ್ರ ಉಮೇಶ್ ಕತ್ತಿ. ಬೆಳಗಾವಿ ರಾಜಕಾರಣದಲ್ಲಿ ಮತ್ತೊಂದು ಪ್ರಬಲ ಹೆಸರು, ಕುಂದಾನಗರಿಯಲ್ಲಿ ಸ್ಟ್ರಾಂಗ್ ಹೋಲ್ಡ್ ಹೊಂದಿರುವವರು ಅಂದ್ರೆ ಅದು ಕತ್ತಿ ಬ್ರದರ್ಸ್. ತಮ್ಮ ರಮೇಶ್ ಕತ್ತಿ ಪರ ಅವರ ಸಹೋದರ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಉಮೇಶ್ ಕತ್ತಿ ಭರ್ಜರಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. 2019ರ ಲೋಕಸಭಾ ಚುನಾವಣೆ ಸಮಯದಲ್ಲೂ ರಮೇಶ್ ಕತ್ತಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಆಗ್ಲೂ ಉಮೇಶ್ ಕತ್ತಿ ತಮ್ಮ ಸಹೋದರನ ಪರ ಭಾರೀ ಲಾಬಿ ಮಾಡಿದ್ರು. ಆದ್ರೆ ಅದು ಫಲಿಸಲಿಲ್ಲ. ಅಣ್ಣ ಸಾಹೇಬ್ ಜೊಲ್ಲೆಗೆ ಟಿಕೆಟ್ ನೀಡಲಾಗಿತ್ತು. ಈ ಬಾರಿ ಶ್ರದ್ಧಾ ಶೆಟ್ಟರ್ ಅವರೇ ಕಣಕ್ಕಿಳಿದ್ರೆ ನಮ್ಮ ಸಂಪೂರ್ಣ ಬೆಂಬಲ ಅವರಿಗಿರುತ್ತೆ. ಒಂದ್ ವೇಳೆ ಶ್ರದ್ಧಾ ಶೆಟ್ಟರ್ಗೆ ಟಿಕೆಟ್ ಕೊಡದಿದ್ರೆ ತಮ್ಮ ಸಹೋದರನಿಗೆ ನೀಡಿ, ಅವರು ಉತ್ತಮ ಕೆಲಸ ಮಾಡ್ತಾರೆ ಅಂತ ತಮ್ಮನ ಪರ ಬ್ಯಾಟ್ ಮಾಡಿದ್ದಾರೆ ಅಣ್ಣ. ಈ ಮೂಲಕ ಪರೋಕ್ಷವಾಗಿ ರಮೇಶ್ ಕತ್ತಿಗೆ ಟಿಕೆಟ್ ಡಿಮ್ಯಾಂಡ್ ಮಾಡಿದ್ರು ಉಮೇಶ್ ಕತ್ತಿ.
ಚಿಕ್ಕೋಡಿ ಪಾರ್ಲಿಮೆಂಟಿಂದ ಗೆದ್ದು ಬಂದು ಆ ಭಾಗದಲ್ಲಿ ಕೆಲಸ ಮಾಡಿ ತೋರಿಸಿದ್ದಾರೆ. ತದಾದ ನಂತರ ಅವರು ಟಿಕೆಟ್ ವಂಚಿತರಾಗಿ ಇವತ್ತು ಮಾಜಿ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಸುರೇಶ್ ಅಂಗಡಿ, ನನ್ನ ಆತ್ಮೀಯ ಮಿತ್ರ ಅಂತ ಸುರೇಶ್ ಅಂಗಡಿ ಅವರ ನಿಧನ ಆದಮೇಲೆ ಅವ್ರ ಮನೆಯಲ್ಲಿ ಟಿಕೆಟ್ ಕೊಟ್ಟರೆ ನಾವು ರಮೇಶ್ ಕತ್ತಿನೂ ಕೇಳಂಗಿಲ್ಲ, ನನಗೂ ಕೇಳಂಗಿಲ್ಲ, ಯಾರಿಗೂ ಕೇಳ್ತಾ ಇಲ್ಲ. ಕೊಡದೇ ಇದ್ದಾಗ ರಮೇಶ್ ಕತ್ತಿನೂ ಕನ್ಸಿಡರ್ ಮಾಡ್ತಾರೆ. ಪಕ್ಷದಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಪಕ್ಷ ಹಿರಿಯರು ಕೂಡ ತೀರ್ಮಾನ ಮಾಡ್ತಾರೆ. ಕೊಟ್ಟರೆ ನಿಲ್ತೀವಿ, ಕೊಡದಿದ್ರೆ ನಾವು ಕೆಲಸವನ್ನು ಮಾಡ್ತೀವಿ.
ಲಕ್ಷ್ಮಣ್ ಸವದಿಯ ಸೇನಾನಿ ಯಾರು? dcm lakshman savadi ಕೂಡ ಬೆಳಗಾವಿ ರಾಜಕಾರಣದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. RSS ಬ್ಯಾಕ್ಗ್ರೌಂಡ್ನಿಂದ ಬಂದಿರೋದ್ರಿಂದ ಇವರಿಗೆ ಪಕ್ಷದಲ್ಲಿ ಹೆಚ್ಚು ಮನ್ನಣೆ ನೀಡಲಾಗುತ್ತೆ. lakshman savadi ಚಿಕ್ಕೋಡಿ ಕ್ಷೇತ್ರಕ್ಕೆ ಸೇರ್ತಾರೆ. ಹಾಗಾಗಿ ಅವರು ಈ ಲೋಕಸಭಾ by election ನಲ್ಲಿ ಯಾರ ಪರವೂ ಲಾಬಿ ಮಾಡ್ತಿಲ್ಲ. ಸದ್ಯದ ಮಟ್ಟಿಗೆ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಮೂಗು ತೋರಿಸ್ತಿಲ್ಲ. ಶ್ರದ್ಧಾ ಶೆಟ್ಟರ್ ಪರವೇ ಸವದಿ ಕೂಡ ಒಲವು ತೋರ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಪಕ್ಷ ಯಾರನ್ನ ಕಣಕ್ಕಿಳಿಸಿದ್ರೂ ಅವರನ್ನ ಗೆಲ್ಲಿಸಿಕೊಂಡು ಬರೋ ಜವಾಬ್ದಾರಿ ನಮ್ಮದು ಅಂತಿದ್ದಾರೆ ಸವದಿ. ಈಗಾಗಲೇ ಹಲವು ಟಿಕೆಟ್ ಆಕಾಂಕ್ಷಿಗಳು ಸವದಿ ಮನೆ ಕದ ತಟ್ಟಿದ್ದಾರೆ. ಈ ಬಗ್ಗೆ ಸವದಿ ಏನ್ ಮಾಡ್ತಾರೆ ಅನ್ನೋದು ಕುತೂಹಲ ಕೆರಳಿಸಿದೆ.
ಮಹಿಳಾ ಅಭ್ಯರ್ಥಿ ಪರ ಶಶಿಕಲಾ ಜೊಲ್ಲೆ ಬ್ಯಾಟಿಂಗ್. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಶಶಿಕಲಾ ಜೊಲ್ಲೆ ಕೂಡ ಬೆಳಗಾವಿ ಉಪಸಮರದ ಅಖಾಡಕ್ಕೆ ಇಳಿದಿದ್ದಾರೆ. ಮಹಿಳಾ ಅಭ್ಯರ್ಥಿಗಳ ಪರ ಬ್ಯಾಟ್ ಬೀಸಿದ್ದಾರೆ. ಈ ಬಾರಿ ಬೈ ಎಲೆಕ್ಷನ್ಗೆ ಟಿಕೆಟ್ ಅನ್ನ ಮಹಿಳಾ ಅಭ್ಯರ್ಥಿಗಳಿಗೆ ನೀಡಿದ್ರೆ ಉತ್ತಮ ಅಂತ ಮಹಿಳಾ ಅಭ್ಯರ್ಥಿಗಳ ಪರ ಬ್ಯಾಟ್ ಬೀಸಿದ್ದಾರೆ. ಈಗಾಗಲೇ ಕೇಂದ್ರ ಸರ್ಕಾರ ಕೂಡ ಅಭ್ಯರ್ಥಿ ಆಯ್ಕೆಗಾಗಿ ಎರಡೆರಡು ಬಾರಿ ಆಂತರಿಕ ಸಮೀಕ್ಷೆ ನಡೆಸಿದೆ. ಯಾರು ಏನೇ ಲಾಬಿ ಮಾಡಿದ್ರೂ ಹೈಕಮಾಂಡ್ ತೆಗೆದುಕೊಳ್ಳೋ ನಿರ್ಧಾರವೇ ಅಂತಿಮ. ಈ ಬೆಳವಣಿಗೆಗಳ ನಡುವೆ ಸದ್ದು ಮಾಡ್ತಿರೋ ವಿಚಾರ ಅಂದ್ರೆ ಟಿಕೆಟ್ ಆಕಾಂಕ್ಷಿಗಳು ಆ ಒಬ್ಬ ನಾಯಕನ ಹಿಂದೆ ಬಿದ್ದಿದ್ದಾರೆ. ಆ ನಾಯಕನ ಶ್ರೀರಕ್ಷೆ ಇದ್ರೆ ಟಿಕೆಟ್ ದೊರೆಯುತ್ತಾ ಅನ್ನೋ ಕುತೂಹಲ ಮೂಡಿದೆ.
ಉಪಸಮರಕ್ಕೆ ಇಳಿಯೋದಕ್ಕೆ ಅಭ್ಯರ್ಥಿಗಳ ರೇಸ್ ನಡೀತಾನೆ ಇದೆ. ಟಿಕೆಟ್ಗಾಗಿ ಪ್ರಮುಖ ನಾಯಕರೊಬ್ಬರನ್ನ ಭೇಟಿ ಮಾಡ್ತಿದ್ದಾರೆ. ಟಿಕೆಟ್ ಆಕಾಂಕ್ಷಿಗಳು ಭೇಟಿ ಮಾಡಿದ ಆ RSS ನಾಯಕ ಯಾರು? ಆ ಬಗ್ಗೆ ಹೇಳ್ತೀವಿ ಚಿಕ್ಕ ಬ್ರೇಕ್ನ ನಂತರ.